ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ಗ್ರಾಮದೇವಿ ದ್ಯಾಮಮ್ಮನ ಜಾತ್ರೆದು ಇನ್ನೊಂದು ವಿಡಿಯೋ ಇತ್ತು. ಅಂದರೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಡೇ, ಅಂದರೆ ಲಾಸ್ಟ್ ದಿವಸ ಹೊನ್ನಾಟ ಆಡ್ಯಾಕಿ ಸೀಮಿಗೆ ಹೋಗೋದು, ಅಂದ್ರೆ ಕೂಡಿಸ್ತಾರೋ ರಾತ್ರಿ ಟೈಮ. ಅದ್ರದ್ದು ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೋಕ್ಕಾಗಲಿಲ್ಲ. ಯಾಕಂದ್ರೆ ನಡಕ್ಕೆ ಹನುಮ ಜಯಂತಿ, ಆಮೇಲೆ ಹಟ್ಟಿಹೊಳಿ ವೀರಭದ್ರೇಶ್ವರ ಜಾತ್ರೆ ಇದು ಬಂತು. ಆದ ಕಾರಣಕ್ಕೆ ನಂಗೆ ಇದಕ್ಕೆ ವಾಯ್ಸ್ ಕೊಟ್ಟು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಕೋಕ್ಕಾಗಲಿಲ್ಲ. ಇದು ನೋಡ್ರಿ ಲಾಸ್ಟ್ ದಿವಸ ಹೊನ್ನಾಟ ಆಡಿದ್ದು. ಏಕಂದ್ರೆ ಭಾಳ ಅಂದ್ರೆ ಭಾಳ ಚಂದ ಹೊನ್ನಾಟ ಆಡಿಳು ಅವತ್ತು. ಐದನೇ ದಿವಸ, ನಾಲ್ಕನೇ ದಿವಸ, ಐದನೇ ದಿವಸ, ಇದು ಎರಡು ದಿನದ ವಿಡಿಯೋ ನಾನು ನಿಮಗೆ ಹಾಕ್ಕೊಂಡೆನು. ಅವತ್ತು ನಮ್ಮ ಮನೆಗೆ ಗೆಸ್ಟ್ಗಳು ಭಾಳ ಬಂದಿದ್ರು. ಆದರೂ ಹೊನ್ನಾಟದಂತೂ ನಾವು ಅವತ್ತಂತೂ ಇನ್ನು 12 ವರ್ಷ ಮಟ್ಟ ಈ ರೀತಿ ಹೊನ್ನಾಟ ನೋಡಕ್ಕೆ ಸಿಗಂಗಿಲ್ಲ. 12 ವರ್ಷಕ್ಕೊಮ್ಮೆ ಜಾತ್ರೆ ಆಕೈತೆ ನನ್ನ, ನಾವು ಮಾತ್ರ ಮಿಸ್ ಮಾಡ್ಕೊಲೇ ಇಲ್ಲ. ಪೂರ್ತಿ ರಾತ್ರಿ ಮಟ್ಟ ನಾವು ಹೊನ್ನಾಟ ನೋಡಿದ್ವು. ಅವತ್ತು ಮುಂಜಾಲಿಂದ ಸಂಜೆ ರಾತ್ರಿ 10 ಗಂಟೆ ತನಕ ಹೊನ್ನಾಟ ಆಡಿಳು. ಮಧ್ಯಾಹ್ನ 2 ತಾಸು ಕುಂತಿದ್ರು. ಅಂದ್ರೆ ಇದು ಲಾಸ್ಟ್ ದಿವ್ಸದ್ದು ಎಲ್ಲರೂ ಇಷ್ಟು ಚಂದ ಹೊನ್ನಾಟ ಮಾಡಿ ಮಧ್ಯಾಹ್ನ ಟೈಮ ಫೋಟೋ ತೆಗಿಸ್ಕೊಂಡ್ರು. ರಾತ್ರಿನೂ ಭಾಳ ಚಂದ ಹೊನ್ನಾಟ ಆಡಿಳು. ಅವತ್ತು ನಮ್ಮ ಮನೆಗೆ ನಾಲ್ಕನೇ ದಿವ್ಸದ ದಿವಸ ಮಂಗಲಕ್ಕ ಆಮೇಲೆ ರೋಹಿಣಿ ಮೇಡಮ್ ಇಬ್ಬರು, ಅಂದ್ರೆ ಮಂಗಲ ಅಂಗಡಿಯವರು ಮತ್ತು ನಮ್ಮ ಅಕ್ಕ ಆಗ್ಬೇಕವರು, ಅವರು ಬಂದಿದ್ದರು. ಮತ್ತು ಇವರೆಲ್ಲ ನಮ್ಮ ಮನೆಯವ್ರ ಫ್ರೆಂಡ್ಸು. ಇವರು ಎಲ್ಲ ಭಾಳ ವರ್ಷದ ಮೇಲೆ ಕೂಡಿದ್ರು. ಎಲ್ಲರೂ ಬಂದ್ರ ನನ್ನ ಭಾಳ ಖುಷಿ ಆಯ್ತು ನಮಗೆಲ್ಲ. ಐದನೇ ದಿವಸ ನಮ್ಮ ತಂಗಿ ನಾದ್ನಿ ಮತ್ತು ಅವ್ರ ಅತ್ತಿ ಅವರೆಲ್ಲ ಬಂದಿದ್ದರು. ಮತ್ತು ನಮ್ಮ ಫ್ರೆಂಡ್ಸು ಅವತ್ತ ಬಂದಿದ್ದರು. ನಾನು ಭಾಳ ಮಂದಿ ಫ್ರೆಂಡ್ಸ್ ಅದಾರ ಖರೆ, ನಾನು ಸ್ವಲ್ಪ ಮಂದಿನ ಕರೆದಿದ್ನಿ, ಎಲ್ಲರನ್ನೂ ಕರೆಯೋಕ್ಕಾಗಲಿಲ್ಲ. ಇವರು ಒಂದು ಏಳೆಂಟು ಮಂದಿಗೆ ಅಷ್ಟು ಹಚ್ಚಿದ್ನಿ, ಅವರು ಬಂದರು, ಭಾಳ ಖುಷಿ ಆಯಿತು. ನನ್ನ ಫ್ರೆಂಡ್ಸು ನಾವು ಎಲ್ಲರೂ ಎಂಜಾಯ್ ಮಾಡಿದ್ವು. ಲಾಸ್ಟ್ ದಿವ್ಸದ ವಿಡಿಯೋ ಮತ್ತು ಅವತ್ತು ಬಂದಿದ್ದರು. ಇವರೆಲ್ಲ ನಮ್ಮ ನಾದ್ನೇರು, ನಮ್ಮ ನೆಗೇನಿ ಎಲ್ಲರೂ ಕೂಡಿ ಭಂಡಾರ ಆಡಿದ್ವು ನಾವು ಒಂದು ದಿವಸ. ಅಂದರೆ ಶನಿವಾರ ದಿವಸ ಭಾಳ ಮಂದಿ ಗೆಸ್ಟ್ ಏನು ಬಂದಿರ್ಕಿಲ್ಲ ನಾನು. ಅವತ್ತು ಫುಲ್ ಭಂಡಾರ ಆಡಿ ಎಲ್ಲರೂ ಎಂಜಾಯ್ ಮಾಡಿದ್ವು. ಈ ರೀತಿ ನೋಡ್ರಿ ನನಗೆಲ್ಲರೂ ಭಂಡಾರ ಹಾಕಿ ಕಾಸ. ನಮ್ಮ ಗಿರ್ಜಾ ನಾನು ಇಲ್ಲಿ ಎದುರಿಗೆ ಅದವಲ್ಲ, ಅವಳನ್ನೂ ಕರೆದ ಕಾಸು ಹೊರಗಡೆ ಬಾಯಲ್ಲಿ ಗಿರ್ಜಾ ಅಂತ ಕರೆದ. ಈ ರೀತಿ ನಮಗೆ ಎಲ್ಲರಿಗೂ ಭಂಡಾರ ಹಾಕಿ ಕಾಸ. ಈ ಸಲ ಜಾತ್ರೆ ಅಂತೂ ಇದು ನಮ್ಮ ದಾಸ್ತಿ ಹಬ್ಬದ ಜಾತ್ರೆ ಆಗೋದು ನಾಲ್ಕನೇ ಜಾತ್ರೆ. ನಮ್ಮ ಮದುವೆ ಆದಾಗಿಂದ ಮೂರನೇ ಜಾತ್ರೆ ಮಾಡಿದ್ವು ನಾವು. ಈ ಜಾತ್ರೆ ಅಂತೂ ಭಾಳ ಎಂಜಾಯ್ ಮಾಡಿದ್ವು ಮತ್ತು ಮಸ್ತ್ ಮಜಾ ಮಾಡಿದ್ವು. ಭಂಡಾರ ಮಾತ್ರ ಫುಲ್ ಎಲ್ಲರೂ ಆಡಿದ್ವು. ಇಲ್ಲಿ ನೋಡ್ರಿ ಈ ರೀತಿ ಎಲ್ಲರೂ ಹುಡುಗರು ನಾವು ಎಲ್ಲರೂ ಭಂಡಾರ ಆಡಿದ್ವು. ಅವತ್ತಿನ ಅಡಿಗೆ ಗೀ ರೈಸ, ಆಮೇಲೆ ಕುರ್ಮಾ ಮತ್ತು ಸಾರ ನಾನು ಮಾಡಿದ್ನಿ. ಗೆಸ್ಟ್ಗೆ ಒಂದು ಸ್ವಲ್ಪ ಅಡುಗೆ ಕಟ್ಕೊಂಬಂದಿರ ನಾನು, ಅದು ಒಂದು ಸ್ವಲ್ಪ ಎಲ್ಲರೂ ಊಟ ಮಾಡಿ ಕಾಸ ಮತ್ತು 3 ಗಂಟೆದಿಂದ ಹೊನ್ನಾಟ ಆಡೋಕೆ ಸ್ಟಾರ್ಟ್ ಮಾಡಿದರು. ರಾತ್ರಿ 10 ಗಂಟೆ ತನಕ ಹೊನ್ನಾಟ ಆಡಿದಾರು. ಅದ್ರದ್ದು ಎಲ್ಲ ವಿಡಿಯೋಗಳು ನಿಮ್ಮೊಂದಿಗೆ ಹಂಚ್ಕೊಂಡನು. ಇದು ಭಾಳ ಚಂದ ವಿಡಿಯೋ ಆಗೈತಿ. ಇಲ್ಲಿ ಇದನ್ನು ಹಾಕಾಕನ ಒಂದು ಸ್ವಲ್ಪ ಲೇಟ್ ಆಯಿತು. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ನಿಮ್ಮ ಊರ ಗ್ರಾಮ ದೇವಿ ಜಾತ್ರೆ ಯಾರ್ಯಾರು ಮಾಡ್ತಿರಲ್ಲ ಅವರೆಲ್ಲರೂ ಯೂಟ್ಯೂಬ್ ಒಳಗೆ ಯಾರ್ಯಾರು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದಾರಲ್ಲ, ನಿಮ್ಮೂರ ಜಾತ್ರೆ, ನಿಮ್ಮ ಊರಲ್ಲಿ ಏನು ವಿಶೇಷತೆ ಅನ್ನೋದು ಎಲ್ಲನೂ ಹಂಚ್ಕೋರಿ, ಎಲ್ಲರಿಗೂ ಗೊತ್ತಾಗ್ತೈತಿ. ಮತ್ತು ನಮ್ಮ ಖುಷಿನೂ ಇನ್ನೊಬ್ರು ನೋಡ್ದಂಗೆ ಆಕೈತಿ. ಒಂದೊಂದು ಊರಾಗ ಈ ರೀತಿ ಹೊನ್ನಾಟದದು ನೋಡಿರುದಿಲ್ಲ, ಅವರು ನೋಡಿ ಖುಷಿ ಪಡ್ತಾರೆ ಅನ್ನೋ ಸಂಬಂಧ ಈ ರೀತಿ ಡಿಟೇಲ್ ವಿಡಿಯೋಗಳು ನಾನು ನಿಮ್ಮೊಂದಿಗೆ ಹಂಚ್ಕೊಂಡನು. ನಮ್ಮೂರು ಗ್ರಾಮ ದೇವಿ ಜಾತ್ರೆ ಅಂತೂ ನಾನಂತೂ ಡೀಟೇಲಾಗಿ ಎಲ್ಲರೂ ನಿಮ್ಮೊಂದಿಗೆ ಹಂಚ್ಕೊಂಡನು. ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡು. ರಾತ್ರಿ ನೋಡ್ರಿ ಇಲ್ಲಿ ಈ ರೀತಿ ಹೊನ್ನಾಟ ಆಡಿದಾಳು. ಅದು ಎಲ್ಲ ಮುಂದಿನ ಎಲ್ಲ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಂಡನು. ಎಲ್ಲ ಪೂರ ಡಿಟೇಲ್ ವಿಡಿಯೋ ಐತಿ, ನೀವೆಲ್ಲರೂ ನೋಡ್ರಿ, ಎಂಜಾಯ್ ಮಾಡಿರಿ. ಸೀಮಿಗೆ ಹೋಗೋದಂದ್ರೆ ಲಾಸ್ಟ್ ದಿವ್ಸದ ಜಾತ್ರೆ ಲಾಸ್ಟ್ ದಿವ್ಸ ಇರ್ತೈತಲ್ಲ, ಅವತ್ತು ಮುಂಜಾಲಿಂದ ರಾತ್ರಿ ಅವಳಿಗೆ ಕೂಡೋರ್ ಮಟಾನು ಅವಳಿಗೆ ಸಂತೋಷ, ಫುಲ್ ಖುಷಿಯಾಗಿರ್ತಾಳೆ. 5 ದಿವ್ಸ ಜಾತ್ರೆ ಮಾಡಿದವನ್ನ ಅವಳು ಊರು ತುಂಬ ಚಂದಗೆ ಎಲ್ಲಾರು ಮನೆ ಬಾಗಿಲಿಗೆ, ಆಮೇಲೆ ಬಸವಣ್ಣ ಹನುಮಂತೇವ್ರ ಆಕಿಗೆ ಅಣ್ಣ ತಮ್ಮ ಅಂತ ಅವ್ರನ್ನು ಎಲ್ಲರನ್ನೂ ಸುತ್ತ ಹದರ್ತಾಳು. ಸೀಮಿಗೆ ಹೋಗೋದಂದ್ರೆ ಈ ರೀತಿ ನಾವು ಅಗಸಿ ಬಾಗಿಲ್ಕಂದ್ರೆ ಬಸ್ ಸ್ಟ್ಯಾಂಡ ಊರು ಹೊರಗಡೆ ಈ ರೀತಿ ಕೂಡಿಸ್ತಾರು. ಕೂಡಿಸಿ ಲಾಸ್ಟ್ ಅದು ಒಂದು ಉಡಿ ತುಂಬ್ತಾರು. ಉಡಿ ತುಂಬೆ ನಮ್ಮ ಊರಲ್ಲಿ ಆಗಲಿ ಯಾವುದೇ ಊರಲ್ಲಿ ಆಗಲಿ ಸೀಮಿಗೆ ಹೋಗೋದು ಪದ್ಧತಿ ಅಂದ್ರೆ ಲಾಸ್ಟ್ ದಿವ್ಸದ್ದು ಇದು. ಅವತ್ತು ಮಾತ್ರ ಯಾರು 10 ಗಂಟೆ ಮೇಲೆ ಬಾಗಿಲ ತೆಗೀದಂಗೆ ಅವಳು ಮತ್ತು ಅವರ ಊರು ಹಿರಿಯರು ಏನಿರ್ತಾರಲ್ಲ ಅವರಷ್ಟೂರು ಹೋಗಿ ಕಾಸ ಅದನ್ನು ಸೀಮಿಗೆ ಹೋಗಿ ಅದೊಂದು ಪದ್ಧತಿ ಇರ್ತೈತಿ. ಅದನ್ನು ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ ನನಗೆ. ಅವತ್ತಿಂದ ಮತ್ತು ಅವಳನ್ನ ಕರ್ಕೊಂಡು ಬಂದು ಮತ್ತು ಮರುಸ್ಥಾಪನೆ ಮಾಡ್ತಾರೆ ಅವಳನ್ನ ದೇವಿನ. ಅವತ್ತಿಂದ ಆಕಿ ಮತ್ತೆ ಇನ್ನು 12 ವರ್ಷದ ಮಟ್ಟ ಹೊರಗೆ ತೆಗಿಯಂಗಿಲ್ಲ. 12 ವರ್ಷ ಒಮ್ಮೆ ಬರ್ತೈತಿ. ಅದಕ್ಕೆ ಈ ರೀತಿ ಅವಳಿಗೆ ಬೇಜಾರಾಗ್ತಿರ್ತೈತಿ. ನಮಗೀಗ ತವ್ರ ಮನೆಯಿಂದ ಗಂಡ ಮನೆಗೆ ಹೋಗಕ್ಕೆ ಹೆಂಗೆ ಬೇಜಾರಾಗ್ತಿರ್ತೈತಲ್ಲ, ಸೀಮಿಗೆ ಹೋಗುವಾಗ ಅವಳು ಮುಖಾನೂ ಸಪ್ಪಗಾಗಿರ್ತೈತಿ. ದೇವಿದು ನಾವು 4 ದಿವಸ ನೋಡೋ ದೇವಿ ಮುಖಕ್ಕಿಂತ ಅವತ್ತಿಂದ ಲಾಸ್ಟ್ ದೇವಿ ಮುಖ ನೋಡೋದಂತೂ ನಮಗೆಲ್ಲರಿಗೂ ಅದು ಒಬ್ಬೊಬ್ರಿಗೆ ಅನುಭವ ಆಗಿರ್ತೈತಿ, ಎಕ್ಸ್ಪೀರಿಯೆನ್ಸ್ ಆದವ್ರಿಗೆ ಮಾತ್ರ ಗೊತ್ತಿರ್ತೈತಿ. ಅದಕ್ಕೆ ಅದು ಅವತ್ತಿನ ದಿವಸ ಲಘು ಒಟ್ಟ ಕುಂಡ್ರಂಗಿಲ್ಲ ಆಕಿ. ಇವನ್ನೆಲ್ಲ ನೋಡೋದ ಒಂದು ಥರ ಖುಷಿ. ಇನ್ನು 12 ವರ್ಷ ತನಕ ಈ ರೀತಿ ನಮಗೆ ಹೊನ್ನಾಟ ನೋಡೋಕೆ ಸಿಗಂಗಿಲ್ಲ. ಅದಕ್ಕೋಸ್ಕರ ನಾನು ನಿಮ್ಮೊಂದಿಗೆ ಎಲ್ಲ ಡೀಟೇಲ್ ವಿಡಿಯೋಗಳು ಹಂಚ್ಕೊಂಡನು. ಇದೇ ರೀತಿ ನನ್ನ ಚಾನಲ್ ಮೇಲೆ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.